Hello ನಮಸ್ಕಾರ ಗುರು, subbucricinfo YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಡಬ್ಲ್ಯೂ ಪಿ ಎಲ್ ಒಂಬತ್ತನೇ ಮ್ಯಾಚ್ನಲ್ಲಿ ನಡೀತು ನಮ್ಮ ಆರ್ ಸಿ ಬಿ ಮತ್ತು ಯು ಪಿ ವಾರಿಯರ್ಸ್ ಅವ್ರಿಗೂ. ಪಂದ್ಯದಲ್ಲಿ ಏನಾದರೂ ತಿಳ್ಕೊಳ್ಳೋಕೆ ನಮ್ಮ ಚಾನಲ್ಗೆ ಯಾರು ಫಸ್ಟ್ ಟೈಮ್ ಬಂದಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ನ ದಬಾಯಿಸೊತ್ತಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ವಿಡಿಯೋದೊಳಗಡೆ ಹೋಗೋಣ. ಈಸಿಯಾಗಿ ಗೆಲ್ಲ ಮ್ಯಾಚ್ನ ಸೂಪರ್ ಓವರ್ ತೊಗೊಂಡೋಗಿ ಸೋಲೋ ಟೀಮ್ ಅಂತಂದ್ರೆ ನಮ್ಮ ಆರ್ ಸಿ ಬಿ ಒಂದೇ. ನಿನ್ನೆ ಆರಾಮಾಗಿ ಗೆಲ್ಲ ಮ್ಯಾಚು ಗುರು. ಟಾಸ್ ಸೋತು ಆರ್ ಸಿ ಬಿ ಅವರು ಫಸ್ಟು ಬ್ಯಾಟಿಂಗ್ ಬರ್ತಾರೆ. Smriti mandhana ಅವ್ರು ಜಲ್ದಿ ಔಟ್ ಆಗ್ಬಿಡ್ತಾರೆ. Ellis Perry ಮತ್ತು ಡೇನಿಯಲ್ ವೈಟ್ ಎಲ್ಲಿದ್ರು ಗುರು, ಇಬ್ಬರು ಚೆನ್ನಾಗಿ ಆಡಿದ್ರು. ಅದರಲ್ಲಂತೂ Ellis Perry ತೊಂಬತ್ತು, ಇನ್ನು ಹತ್ತು ರನ್ನು ಶತಕ ಮಿಸ್ ಆಗುತ್ತೆ, ಏನು ಮಾಡೋಕ್ಕಲ್ಲ Ellis Perry ಅವ್ರಿಗೆ. ಟೋಟಲು ನೂರೆಂಬತ್ತು ರನ್ ಟಾರ್ಗೆಟ್ ಕೊಟ್ಬಿಟ್ಟು ಆರಾಮಾಗಿ ಆರ್ ಸಿ ಬಿ ಅವ್ರು ಗೆಲ್ಬೋದು ಅಂತ ಇರ್ತಾರೆ. ಯು ಪಿ ವಾರಿಯರ್ಸ್ ಅವರು ಸ್ಟಾರ್ಟಿಂಗಲ್ಲಿ ವಿಕೆಟ್ಗಳು ಜಲ್ದಿ ಹೋದ್ರೂ ಕೊನೆ ಓವರಲ್ಲಿ ಗುರು ಹದಿನೆಂಟು ರನ್ ಬೇಕಾಗಿರ್ತದೆ. ಹದಿನೆಂಟು ರನ್ನು ಹೊಡೆದು ಬಿಡ್ತಾರೆ, ಮ್ಯಾಚ್ ಡ್ರಾ ಆಗುತ್ತೆ. ಸೂಪರ್ ಓವರ್ ಹೋಗ್ತಾರೆ. ಸೂಪರ್ ಓವರಲ್ಲಿ ಅವರು ಎಂಟು ರನ್ ಹೊಡಿತಾರೆ, ನಮ್ಮ ಆರ್ ಸಿ ಬಿ ಅವ್ರು ನಾಲ್ಕು ರನ್ ಹೊಡಿತಾರೆ. ಆರಾಮಾಗಿ ಗೆಲ್ಲ ಮ್ಯಾಚು. ಅಭಿಮಾನಿಗಳಿಗೆಲ್ಲ ಫುಲ್ಲು ನಿರಾಶೆ ಅಂತಲೇ ಹೇಳ್ಬೋದು. ಎಲ್ಲರಿಗೂ ಗಾಬರಿನೇ, ಏನು ಗುರು ಹಿಂಗಾಗೋಯ್ತಲ್ಲ ಮ್ಯಾಚು, ಎಂಟು ರನ್ನು ಎಂಟು ರನ್ನು ಹೊಡಿಲಿಲ್ವ Smriti mandhana ಅವರು, ಭಾಳ ಬೇಜಾರು ಮಾಡಿಬಿಟ್ರು. ಅದರಲ್ಲಂತೂ ಚಿನ್ನಸ್ವಾಮಿ ಗ್ರೌಂಡಲ್ಲಿ ಎರಡಕ್ಕೆ ಎರಡು ಮ್ಯಾಚು ಸೋತ್ವಿ ನಾವು. ಏನೂ ಮಾಡೋಕ್ಕಲ್ಲ, ಸೋತ್ವಿ ಅಂತ ನಮ್ಮ ಟೀಮ್ನ ಬಿಟ್ಕೊಡೋಕ್ಕಾಗಲ್ಲ. ನೆಕ್ಸ್ಟ್ ಮ್ಯಾಚ್ ಗೆಲ್ಲಿ ಅಂತ ಕೇಳೋಣ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಸಬ್ಸ್ಕ್ರೈಬ್ ಬಟನ್ನ ದಬಾಯಿಸಿ ಅಮ್ಕಿ, ಬೆಲ್ ಐಕನ್ನ ಡಬಾ ಡಬಾ ಟಬಾಕ್ ಅಂತ ಅಮ್ಕಿ. Thank you so much guys.